हाँ, बेलगाम से।
बेಳಗಾಂ. हमारा हमारा देखते रहते चैनल।
हाँ, देखते हैं।
कैसा कैसा है?
अच्छा लगता है।
अच्छा लगता है।
हाँ।
अच्छा इन्फॉर्मेशन है।
डेली जो जो आप हाईवे में वगैरह सब बनाते हैं, वो सब देखता हूँ।
हाँ, हाँ, देखते हैं। अच्छा इन्फॉर्मेशन था।
हाँ, अच्छा लगा।
ठीक है, तो करेक्ट इन्फॉर्मेशन देना, इसीलिए वो हाँ, हमारा Indian jackfruit है, देखो।
सही।
हाँ ಸ್ನೇಹಿತರೆ, ಇವರು ಬೆಳಗಾವಿಯಿಂದ ಬಂದವರೆ, ನಮ್ಮ ಚಾನಲ್ ನೋಡ್ಕೊಂಡು ಇಲ್ಲಿಗೆ ಬಂದು ಚೋಳೂರಿಗೆ ಬಂದವ್ರೆ, ತುಮಕೂರು ಜಿಲ್ಲೆ. ನೋಡಿ, ಬೆ- ಹ್ಮ್ ಬೆಳಗಾವಿಯಿಂದ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
jackfruit. ನಮ್ದು ಇಳಕಲ್.
ಹೌದಾ? ನೋಡಿ, ಇಳಕಲ್.
ಬಾಗಲಕೋಟೆ ಜಿಲ್ಲೆ.
ನೋಡಿ, ಬಾಗಲಕೋಟೆ. ನೋಡಿ, ಬಾಗಲಕೋಟೆ.
ಲಿಂಗಸೂರಲ್ಲಿ ವ್ಯಾಪಾರ ಮಾಡ್ತೀವಿ ನಾವು.
ಹಾ?
ಲಿಂಗಸೂರ್, ರಾಯಚೂರು ಜಿಲ್ಲೆಯಲ್ಲಿ ವ್ಯಾಪಾರ ಮಾಡ್ತೀವಿ.
ಲಿಂಗಸೂರು, ಹಾ, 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 ಬಾಗಲ್- ಬಾಗಲಕೋಟೆ ಜಿಲ್ಲೆ.
ನಮ್ಮೂರು ಇಳಕಲ್. ಹಾ, ನಾವು ಲಿಂಗಸೂರಲ್ಲಿ ವ್ಯಾಪಾರ ಮಾಡ್ತೀವಿ.
ಲಿಂಗಸೂರಲ್ಲಿ. ಹಾ. ನೋಡಿ, ಇವರು ಬೆಳಗಾಮು, ಇವರು ಬಾಗಲಕೋಟೆ. ಆ, ನೋಡಿ, ಹಾ? ತಿಪ್ಟೂರು. ನೋಡಿ, ಈಗ ನಾವು ಯೂಟ್ಯೂಬ್ ಅಲ್ಲಿ ಹಾಕ್ತಿರೋದ್ರಿಂದ ಜನ ಬರ್ತಾರೆ, ನೋಡ್ತಾರೆ ಅಲ್ವಾ? ಲಾಭ ನಷ್ಟ ಅದು ಬೇರೆ. ಇದು ಜೀವನದ ಲಾಭ ನಷ್ಟ, ಸುಖ ದುಃಖ ಸರಿಸಮನಾಗಿ ನೋಡ್ಬೇಕು ಅಲ್ವಾ?
ಸರಿ, ಸರಿ.
ಹಂಗಾಗಿ ಮಾರ್ಕೆಟ್ ಅವೆಲ್ಲ ಹಂಗೆ, ಅವೆಲ್ಲ ಯಾವತ್ತೂ ಅಷ್ಟೇ.
ಏರು ಇಳು ಇರ್ತೈತೆ.
ಮಾರ್ಕೆಟ್ಗಳ ಏರುಪೇರು ಯಾವತ್ತೂ ಹಂಗೆ ಇರ್ತಾವ, ಹೌದಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ. ಒಳ್ಳೆ ಒಳ್ಳೆ ವ್ಯಾಪಾರ ಮಾಡಿ ಒಂದ್ ಎರಡು ಮೂರು ತಿಂಗಳು ಆಗ್ಬೋದಲ್ವಾ? ದೋ ದೋ ಆರು तीन ಮನೆ.
अभी दो महीना.
दो महीने, दो महीने.
दो महीने के बाद में एंड हो जाता है.
ठीक हम्म हम्म हाँ.
टाइट होता मार्केट. फुल महंगा होता.
आता हूँ, चलो उधर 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 आता हूँ, हाँ?
अच्छी बात है, रोड पे है आप.
हाँ, आता हूँ.
ಫಸ್ಟಿಂದ ಶುರುವಾಗಿ ಐದು ತಿಂಗಳು ಆಗುತ್ತೆ, ಐದು ತಿಂಗಳು ಆಗುತ್ತೆ ಇದು.
ಹೌದಲ್ವಾ?
ಹಲಸಿನಕಾಯಿ ಐದು ಐದು ತಿಂಗಳು.
ಐದು ತಿಂಗಳು.
ಐದು ತಿಂಗಳು ಇರುತ್ತೆ.
ನೋಡಿ, ಒಂದ್ ಕಾಲದಲ್ಲಿ ಹಲಸಿನ ಹಣ್ಣು ಯಾರು ತಿಂತಿರ್ಲಿಲ್ಲ. ನೋಡಿ ಸರ್, ನೀವು ಆ, ಕೋಟಿಗಟ್ಟಲೆ ವ್ಯಾಪಾರ ಆಗುತ್ತೀಗ ಅಲ್ವಾ?
ಹಾ, ಕೋಟಿಗಟ್ಟಲೆ.
ಹಾಗಾಗಿ ಒಂದ್ ಕಾಲದಲ್ಲಿ ಹಲಸಿನ ಹಣ್ಣನ್ನ ಬ- ಬಿಸಾಕ್ ಹೋಗೋರು, ಇಲ್ಲ ಅದು ಯಾವ್ದೋ ಮಣ್ಣಿನ ಗುಡ್ಡೆಯಲ್ಲಿ ಅದನ್ನ ಮುಚ್ಚೋಗೋರು ಅಲ್ವಾ? ಆ, ಹಂಗಾಗಿ.
ಸರಿ ಸರ್.
ಆಯ್ತಪ್ಪ, ಒಳ್ಳೇದಾಗ್ಲಿ. ಏನೇ ಎಲ್ಲ ಲಾಭ ಬಂದಾಗ ಎಲ್ಲ ಖುಷಿಗೆ ಆಗ್ತಾರೆ, ನಷ್ಟ ಬಂದಾಗ ತುಂಬಾ ಕೇಳಿ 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 ಕೇಳಿ, ನಷ್ಟ ಬಂದಾಗ ಇದಾಗ್ತಾರೆ, ಲಾಭ ಬಂದಾಗ ಕುಣಿದಾಡಿದ್ರೆ ಯಾರೊಬ್ರು ಮಾತಾಡ್ಲಿಲ್ವಲ್ಲ?
ಲಾಭ ಬರ್ತಲ್ಲ ಸರ್.
ಏನ್ ಮಾಡ್ತಿ ಸರ್?
ಯಾರೊಬ್ರು ಮಾತಾಡ್ಲಿಲ್ವಲ್ಲ?
ಅದೇ ಎಲ್ಲರಿಗೂ ಅದೇ
ಸರ್, ನಿಮ್ ವಿಡಿಯೋದಲ್ಲಿ ಐತಿ ಲಾಭ ಬಂದಾಗ ನೋಡಿ, ಈ ವಾರ ಪರವಾಗಿಲ್ಲ, ದುಡ್ಡಾಗೈತೆ ಅಂತಾನು ಹೇಳಿದೀವಿ, ತೆಗೆದು ನೋಡಿ.
ಅವೆಲ್ಲ ಹೇಳಿದ್ದು ಹೇಳಿದ್ದು.
ಆಗಿದೆ.
ಹಂಗಾಗಿ ನಾವ್ ಏನ್ ನಾವೇನ್ ಹೇಳ್ತೀವಿ ಅಂದ್ರೆ, ಲಾಭ ನಷ್ಟ ಸುಖ ದುಃಖ ಅಣ್ಣ ತಮ್ಮ ಇದ್ದಂಗೆ ಅಲ್ವಾ? ಒಂದ್ಸಲಿ ಕಳೀಬೋದು, ಒಂದ್ಸಲಿ ಏನ್ ಅಲ್ವಾ?
ಬಿಡಿ ಸರ್, ಇರ್ಲಿ ಇರ್ಲಿ, ಅದಕ್ಕೆ ಏನ್ ಮಾಡಕ್ಕಾಗಲ್ಲ ಸರ್. ಒಳ್ಳೆ ಕಾಯಿ ಮುರ್- ನೋಡಿ ಸರ್, ಒಳ್ಳೆ ಕಾಯಿ ಮುರ್ಕೊಂಬಂದ್ರು ಬೆಲೆ ಇಲ್ಲ ನಮ್ಗೆ ಅಂದ್ರೆ ಏನ್ ಮಾಡೋಣ ಹೇಳಿ?
ಮಾರ್ಕೆಟಿನ ಏರು ಏರು ಬೇರೆ. ಹ್ಮ್ ಇಲ್ಲ, ಜನ ಜನ ಇದಾರೆ, ಇಲ್ಲ ಇಲ್ಲ, ಒಳ್ಳೆ ಕಾಯಿಗೆ ಜನ ಇದಾರೆ, ಇಲ್ಲ ಅಂತಲ್ಲ. ಏ, ಯಾವುದೇ ಸಂತೆಗಳಲ್ಲಿ ಹೌದು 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 ನೋಡಿ ಪಾಪ ಅವನು ಬೆಂಗಳೂರು
ಹಗ್ಗ ಕಟ್ಟಿ ಇಳಿಸ್ತೀವಿ, ದಿಂಬ ಇಳಿಸ್ತೀವಿ, ಎಲ್ಲ ಮಾಡ್ತೀವಿ, ಆದ್ರೆ ನಮ್ಗೆ ಇದ್ ಮಾಡಲ್ಲ. ಸುಮ್ನೆ ಕಮ್ಮಿ ಕಮ್ಮಿ ಹೆಂಗ್ ಬೇಕಂಗೆ ಎತ್ತಕ್ಕೊಂಬಂದು ಕಮ್ಮಿ ಕಮ್ಮಿ ಕೊಟ್ಟೋಗ್ತಾರೆ.
ಅದು ಬೆಂಗಳೂರಿನ ಪಾಪ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ.
ಅದ ನಾವು ಕೊಡಕ್ಕಾಗಲ್ಲ. ಈಗ ಏನಂದ್ರೆ ನಾವು ಆ ಥರ ಕಾಯಿ ಇಳಿಸ್ತೀವಿ, ಕಮ್ಮಿ ಕೊಡಲ್ಲ ನಾವು.
ಹೌದು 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 ಹೌದು.
ಹಂಗಾಗಿ ನಮ್ ಗಾಡಿ ನಿಂತಿದೆ. ಈಗ ಹೆಂಗ್ ಬೇಕಂಗೆ ಎತ್ತಕ್ಕೊಂಬಂದ್ಬಿಟ್ಟು ಕಮ್ಮಿ ಕಮ್ಮಿ ಕೊಟ್ಟೋಗ್ತಾರೆ, ಏನ್ ಮಾಡ್ತೀವಿ ಹೇಳಿ?
ಈಗ ಈಗ ನೋಡಿ, ನಾವು ಯೂಟ್ಯೂಬರ್ ಯೂಟ್ಯೂಬರ್ ಮಾಡೋದ್ರಿಂದ ಅವ್ರು ಹೈದರಾಬಾದಿಂದ ಬಂದವ್ರೆ, ಬೆಳಗಾವಿಯಿಂದ ಬಂದವ್ರೆ, ಬಾಗಲಕೋಟೆಯಿಂದ ಬಂದವ್ರೆ ಅಲ್ವಾ? ಆ? ಅದೇ ಮುರುಘಾ ಹುಡುಗಾಟನಾ?
ಪಾಪ
ಈಗ ಬಾಗಲಕೋಟೆ ಹೈದರಾಬಾದ್ನಿಂದ ಇಲ್ಲಿಗೆ ಬನ್ನಿ ಅಂದ್ರೆ ಏನು ಆ, ಅಲ್ವಾ?
ಈಗ ಪಾಪ ಅಲ್ಲಿಂದ ಬಂದರೆ ಅಂದ್ರೆ ನಾವು ಬೆಲೆ ಕೊಡ್ಬೇಕು.
ಹ್ಮ್
ಯಾಕೆಂದ್ರೆ ನಾವು ಒಳ್ಳೆ ಕಾಯಿ ಮುರ್ಕೊಟ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ಅವ್ರ ಹತ್ತು ರೂಪಾಯಿ ದುಡ್ಕೊಂತಾರೆ.
ಅದು ಗೊತ್ತಾಗಲ್ಲ ಕೆಲವು ಸಂದರ್ಭ ಕೆಲವು ಸಂದರ್ಭದಲ್ಲಿ ಗೊತ್ತಾದಾಗ, ಗೊತ್ತಾದ ಅನುಭವಗಳು ಆದಾಗ ಅವ್ರ ದಾರಿಗೆ ಬಂದ್ಬಿಡ್ತಾರೆ ಅಲ್ವೇನ್ರಿ? ಹ್ಮ್
ನಾವು ನಮ್ ಗಾಡಿ ಒಂದ್ಸತಿ ತಗೊಂಡೋದ್ರೆ ಮತ್ತೆ ಹುಡುಕೊಂಬಂದ್ ತಗೊಂಡೋಗ್ತಾರೆ.
ಹ ಆಗ್ಲಿ.
ಆ ಥರ ನೋಡಿ ಕಾಯಿ ಹೆಂಗಿದೆ, ಯಾವ ಯಾವಾರ ಒಡೆದೋಗಿ ನೋಡಿ. ಇವು ಮರದಲ್ಲೇ ಬಿರಿ ಬಿಟ್ಟಿರೋದು ಇದು.
ಇದು ನಿಮ್ದೇನಾ? ಹ್ಮ್ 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 ಇದು ಇಲ್ಲ ಇಲ್ಲ, ಚೆನ್ನಾಗಿ ಕಾಯ್ದೆ, ಚೆನ್ನಾಗಿ ಕಾಯ್ದೆ ಬಿಡ್ರಿ, ನೋಡಿದ್ರೆ ಗೊತ್ತಾಗುತ್ತಲ್ವಾ?
ಹಾ, ಇದು ನಮ್ದೇ. ಇದು ಬಿರಿ ಬಿಟ್ಟಿರೋದು ಮರದ ಬಿಟ್ರೆ ಯಾವ್ದು ಹೆಂಗ್ ಒಂದು ಒಡೆದೋಗಿಲ್ಲ. ಮತ್ತೆ ಒಳ್ಳೆ ಕಾಯಿ ಮುರ್ಕೊಂಬತ್ತಿ ಕಮ್ಮಿ ಕೊಡಲ್ಲ ನಾವು.
ಏನು ಮಾಡಕ್ಕಾಗತ್ತೆ
ಬೇರೆಯವರು ಕಮ್ಮಿ ಕೊಟ್ಟು ಹೋಗ್ತಾರೆ, ಹೆಂಗ್ ಬೇಕಂಗ್ ಮುರ್ಕೊಂಬಂದು ಸಣ್ಣವೆಲ್ಲ ಮುರ್ಕೊಂಬತ್ತಾರೆ, ಎಳೆವೆಲ್ಲ ಒಳಗಡೆ ತಳ್ಕೊಂಬತ್ತಾರೆ.
ಸರ್? ಏನು ಸರ್, ಮಾರ್ಕೆಟಿನ ಲೆಕ್ಕಾಚಾರಗಳೇ ಹಂಗೆ ಇವ್ರೆ, ಮಾರ್ಕೆಟಿನ ಲೆಕ್ಕಾಚಾರಗಳೇ ಹಂಗೆ ಅಲ್ವಾ?
ಹ್ಮ್ ನಾವು ಮಾರ್ಕೆಟ್ ನೋಡ್ಬೇಕು ಅಂತ ಬಂದಿರೋದ್ ಬಿಟ್ರೆ, ಮಾರ್ಕೆಟ್ ನೋಡ್ಬೇಕು ಅಂತ ಬಂದಿರೋದ್ ಬಿಟ್ರೆ ಏನು ಉದ್ದೇಶಕ್ಕೆ ಬಂದಿಲ್ಲ ನಾವು.
ಹಾ ಹಾ ಅಲ್ವಾ? ಇರ್ಲಿ ಸರ್, ಇರ್ಲಿ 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 ಸರ್, ಇರ್ಲಿ ಇರ್ಲಿ. ಎಲ್ಲಾ ಸೀಸನ್ ಅಲ್ಲೂ ಲಾಭ ಮಾಡಕ್ಕಾಗಲ್ಲ, ಎಲ್ಲಾ ಸೀಸನ್ ಅಲ್ಲೂ ನಷ್ಟ ಮಾಡ್ಕೊಳಕ್ಕಾಗಲ್ಲ.
ಇಲ್ಲ ಇಲ್ಲ ಸರ್, ದುಡಿಬೇಕು ಅಂತ ಬಂದಿಲ್ಲ ನಾವು.
ಇರ್ಲಿ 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 ಸರ್, ಇರ್ಲಿ
ಮಾರ್ಕೆಟ್ ನೋಡೋಣ ಹೆಂಗಿರುತ್ತೆ ಏನು ಅಂತ ಆ ತರ ಬಂದಿರೋದು.
ಹಂಗಾರೆ ಹಂಗೆ ಬೈಕಾಗೆ ಬಂದು
ಇರ್ಲಿ ಬಿಡು, ನೋಡೋಣ.
ಇರ್ಲಿ ಸರ್, ಇರ್ಲಿ ಇರ್ಲಿ. ಏನಿಲ್ಲ ಏನಿಲ್ಲ, ಲಾಭ ನಷ್ಟ ಸಂತೆಯ ಒಂದು ನಿಮ್ಗೆ ಲಾಜಿಕ್ ಗೊತ್ತಾದ್ರೆ ಅದು ನೀವು ಮುಂದೋಗ್ಬಿಡ್ತೀರ ಅವಾಗ ಅಲ್ವಾ? ಅದನ್ನ ತಿಳ್ಕೊಬೇಕಷ್ಟೇ ನಾವು ಅಲ್ವಾ?
ಇಲ್ಲ ಸರ್, ಲಾಭ ನಷ್ಟ ಇದ್ದಿದ್ದೆ.
ಹಾ ಹಾ
ಹಂಗಾಗ್ಬಿಟ್ರೆ ನಮ್ಗೆ ಬಗ್ಸಕ್ಕೆ ಅಲ್ಲ. ಡೈಲಿ ದುಡಿದ ಡೈಲಿ ದುಡಿದು ಬಿಟ್ರೆ ಬಗ್ಸಕ್ಕಾತ ಸರ್?
ಹಿಂಗಾಗಿ ನೀವು ಅದೇ ಅದೇ ಇಲ್ಲ ಆಗಲ್ಲ. ಆಯ್ತೇ, ಒಳ್ಳೇದಾಗ್ಲಪ್ಪ, ಒಳ್ಳೆ ವ್ಯಾಪಾರ ಆಗ್ಲಿ.
ಸರಿ
ಹ ಬರ್ತಾ ಇರಿ, ಇನ್ನೊಂದೇನು ಒಂದ್ ಎರಡು ಮೂರು ತಿಂಗಳು ಬರ್ಬೋದು ನೀವು ಅಷ್ಟೇ ಅಲ್ವಾ? ನಾವು ಅಷ್ಟೇ ಒಂದ್ ಎರಡು ಮೂರು ತಿಂಗಳು ಬಂದ್ರೆ ಮತ್ತೆ ತಿರ್ಗಾ ನಾವು ಮುಂದಿನ ವರ್ಷ ಎರಡು ಮೂರು ತಿಂಗಳು ಬರ್ತೀವಿ, ಮತ್ತೆ ನಾವು ತಿರ್ಗಾ ಆಯ್ತು.
ಸರ್, ಗೌರಿ ಹಬ್ಬಕ್ಕೂ ಕೊಡ್ತೀವಿ ನಾವು, ಗೌರಿ ಹಬ್ಬ. ಸರಿ, ಓಕೆ.
ಆಯ್ತು ಕೊಡ್ತಾರೆ.
ಹಾ ಏನ್ ತಗೊಂಡ್ರ ಹೆಂಗೆ ತಗೊಂಡ್ರ ವಾಪಸ್?
ವಾಪಸ್
ರೇಟ್ ರೇಟ್ ಗಿಟ್ಲಿಲ್ಲ. ಆಯ್ತು ಬಿಡಿ. ಇದು ಅಷ್ಟೇನಾ?
ಇದು ಅಷ್ಟೇ ಸರ್,
ಇದು ಅಷ್ಟೇ. ಒಳ್ಳೆ ಕಾಯಿ ಇದಾವೆ, ಯಾಕೋ ಬೆಲೆ ಇಲ್ಲ.
ಬೆಲೆ ಇಲ್ಲ ಸರ್.
ಹೌದು, ಅದೇ ಅದೇ.
ಹತ್ತು ರೂಪಾಯಿ ಕಾಯಿ ಕೇಳ್ತಾರೆ. ಹತ್ತು ರೂಪಾಯಿ ಹತ್ತು ರೂಪಾಯಿ.
ಕೊಡಕ್ ಹೋಗ್ಬೇಡಿ, ನಿಮ್ ರೇಟ್ ಗಿಟ್ಲಿಲ್ಲ ಅಂದ್ರೆ ಕೊಡಕ್ ಹೋಗ್ಬೇಡಿ ಅಲ್ವಾ? ಹ್ಮ್ ಹ್ಮ್
ಸಮಯ
ಹಾ ಆರಾಮ. ವೀಕ್ಷಕರೇ, ಈ ವಾರದ ವಿಶೇಷ ಏನಪ್ಪಾ ಅಂದ್ರೆ ಮಾಲ್ ಜಾಸ್ತಿ ಬಂದಿದೆ, ರೇಟ್ ಕಡಿಮೆ ಅಂತಿದ್ದಾರೆ. ಸ್ವಲ್ಪ ಮಳೆ ಬೇರೆ ಬಿದ್ದಿದೆ.
ಹಾ.
ರೈತರು ತಾಂಬ.